ಭ್ರಷ್ಟಾಚಾರ ಅಳಿಸಿ, ಬೆಂಗಳೂರು ಉಳಿಸಿ. ಏನು ನಾವು ಪದೇ ಪದೇ 40% ಅಂತ ಹೇಳ್ಕೊಂಡು ಬಂದಿದ್ದೀವಿ. ನಮ್ಮ ಕಾಂಟ್ರಾಕ್ಟರ್ ಅಸೋಸಿಯೇಷನ್ನ ಕೆಂಪಯ್ಯನವರು ಈ 40% ಬಗ್ಗೆ ಒಂದು ಲೆಟ್ರನ್ನು ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ಬರೆದ್ರು. ಆದರೆ ಪ್ರಧಾನಮಂತ್ರಿಗಳು ಅವರನ್ನ ಕರೆಸಿ ಏನು ಮಾತಾಡಿಲ್ಲ. ಆದರೆ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು. ವಿಚಾರ ನಾವು ಪದೇ ಪದೇ ಅಂತ 40% ಅಂತ ಹೇಳ್ತಾ ಇದ್ದೀವಿ. ಆದರೆ ನಾವು ಹೇಳೋದು ಒಂದು ಕಡೆ ಇರಲಿ. ಇವತ್ತು ಬೆಂಗಳೂರಿನ ರಸ್ತೆಗಳನ್ನು ನೋಡ್ತಾ ಇದ್ದೀರಾ. ಬೆಂಗಳೂರಲ್ಲಿ ಗುಂಡಿಗಳು, ಎಲ್ಲ ಕಡೆ ಗುಂಡಿಗಳು, ಎಲ್ಲ ಕಾಮಗಾರಿಯಲ್ಲೂ 40% ಕಮಿಷನ್ ಹೊಡೆದ್ರೆ ಕಾಂಟ್ರಾಕ್ಟರ್ ಯಾವ್ದ್ರಲ್ಲಿ ದುಡ್ಡಲ್ಲಿ ಕೆಲಸ ಮಾಡಬೇಕು, ಅವನು ಯಾವ್ದ್ರಲ್ಲಿ ಪ್ರಾಫಿಟ್ ಮಾಡಬೇಕು? ಒಂದು ಕೆಲಸಕ್ಕೆ 40% ಕಮಿಷನ್ ಕೊಟ್ಟು 18% GST ಕೊಟ್ಟರೆ 1 ಕೋಟಿ ರೂಪಾಯಲ್ಲಿ 38 ಲಕ್ಷದಲ್ಲಿ ಮಾತ್ರ ಕೆಲಸ ಮಾಡೋಕ್ಕೆ 40% ಕಮಿಷನ್ ಹೊಡೆದಾಯ್ತು, 18% GST ಹೋಯ್ತು, ಬಾಕಿ ಇರೋ ಉಳಿದಿರೋ 38 ಲಕ್ಷದಲ್ಲಿ ಅವನು ಎಂಥ ಕೆಲಸ ಮಾಡ್ಬೋದು? 10 mm ಹಾಕೋ ಕಡೆ 0.03 mm ಹಾಕ್ತಾರೆ. ಅದರಲ್ಲಿ ಎಲ್ಲಿಂದ ರೋಡ್ ಇರುತ್ತೆ, ಎಲ್ಲಿಂದ ಜನರ ಕೆಲಸ ಆಗುತ್ತೆ? ಇದನ್ನ ಈ BJP ಸರ್ಕಾರದವರು ಈ ಭ್ರಷ್ಟಾಚಾರವನ್ನು ನಿಲ್ಲಿಸಬೇಕು, ಜನಕ್ಕೆ ಜನಪರವಾದಂಥ ಕೆಲಸ ಆಗಬೇಕು ಅಂತ ಇವತ್ತು ಕಾಂಗ್ರೆಸ್ ಪಕ್ಷ 300 ಕಡೆ 300 ಪಾಯಿಂಟಲ್ಲಿ ನಾವು ಈ ಕಾರ್ಯಕ್ರಮದಲ್ಲಿ 300 ಕಿಲೋಮೀಟ್ರಲ್ಲಿ 300 ಪಾಯಿಂಟ್ಸಲ್ಲಿ ನಾವು ಇದನ್ನ ಮಾಡಿದ್ವಿ.
ಆ BJPಯವರಿಗೆ ಮಾನ ಮರ್ಯಾದೆ ಇಲ್ಲ. ಸುಧಾಕರ್ ಅವ್ರದ್ದು ನಾನು ನೋಡಿದೆ ಪ್ರೆಸ್ ಸ್ಟೇಟ್ಮೆಂಟು. ಎರಡು ಸಲ ಕಾಂಗ್ರೆಸ್ಸಲ್ಲೇ ಗೆದ್ರವರು. ಈ ಕಾಂಗ್ರೆಸ್ಸನ್ನು ಬೈತಾರೆ. ಕಾಂಗ್ರೆಸ್ಸಲ್ಲಿ ಅವರು ಭಾಳ ಆತ್ಮೀಯರಾಗಿದ್ದವರು ಸಿದ್ದರಾಮಯ್ಯನವ್ರಿಗೆ, ಮಹಾದೇವಪ್ಪನವ್ರಿಗೆ, ದೇಶಪಾಂಡೆ ಅವ್ರಿಗೆ, SM Krishna ಅವ್ರಿಗೆ, ಇವರೆಲ್ಲ ಅವರೆಲ್ಲ ಆತ್ಮೀಯರಾಗಿದ್ದರು. ಎರಡು ಬಾರಿ ಇವರು ಶಾಸಕರಾದರು. ಈ ಕಾಂಗ್ರೆಸ್ನ ಬೈತಾರೆ. ಯಾಕಿದ್ರು ಕಾಂಗ್ರೆಸ್ಸಲ್ಲಿ ಇವರು? ಏನು ಸೈದ್ಧಾಂತಿಕವಾಗಿ ಇವ್ರು ಹೋದ್ರೆ ಇವರು ಪಾರ್ಟಿ ಬಿಟ್ಬಿಟ್ಟು ಅಧಿಕಾರಕ್ಕೋಸ್ಕರ ಹೋದವರು ಅಷ್ಟೇ ಇವರೆಲ್ಲ. ಸೈದ್ಧಾಂತಿಕವಾಗಿ ಡಿಫ್ರೆನ್ಸಸ್ ಬಂದು ಏನೇನು ಹೋಗಿಲ್ಲ. ಆಮೇಲೆ ಒಂದು ಪಕ್ಷದಿಂದ ಬೆಳೆದಿದ್ದಾರೆ, ಆ ಪಕ್ಷನ ಬೈಯೋದು ಬಿಡಿ, ನೀವೇನೋ ಅಧಿಕಾರಕ್ಕೆ ಹೋಗಿದ್ದೀರಾ, ಆಯ್ತು ಸಂತೋಷ. ಆದರೆ ಬೆಳೆಸಿದಂಥ ಪಕ್ಷನ ಯಾಕೆ ಬೈತೀರಾ?
ಒಳ್ಳೇದು ಮಾಡಲಿ.
ಆಮೇಲೆ ಆ ಥರದ್ದು ಭ್ರಷ್ಟಾಚಾರಗಳು ಏನಾದರೂ ಇದ್ದಿದ್ರೆ ವಿರೋಧ ಪಕ್ಷಗಳವರು ಹಿಂದೆ ನಾವು 5 ವರ್ಷ ಆಡಳಿತದಲ್ಲಿದ್ದಾಗ ಇವರೇನು ಕಡಲೆಕಾಯಿ ತಿಂತಾ ಇದ್ರ? ತನಿಖೆ ಮಾಡಿಸ್ಬೇಕಾಗಿತ್ತು. ಯಾವ ತನಿಖೆನೂ ಮಾಡಿಸ್ಲಿಲ್ಲ. ಈಗ ಅವ್ರ ಮೇಲೆ ಒಂದೊಂದೇ ಆಪಾದನೆಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಯಾವುದೋ ಸಬ್ ಇನ್ಸ್ಪೆಕ್ಟರ್ ಸ್ಕ್ಯಾಮ್ ಇರ್ಬೋದು, ಅಥವಾ ಲೆಕ್ಚರರ್ ಸ್ಕ್ಯಾಮ್ ಇರ್ಬೋದು, ಡಾಕ್ಟರ್ ಸ್ಕ್ಯಾಮ್ ಇರ್ಬೋದು, ಈ ಕಾಂಟ್ರಾಕ್ಟರ್ಸ್ ಕೋವಿಡ್ ಇರ್ಬೋದು, ಕಾಂಟ್ರಾಕ್ಟರ್ಸ್ ಇರ್ಬೋದು, 40% ಇರ್ಬೋದು, ಇದೆಲ್ಲ ಬಂದಮೇಲೆ ವಿರೋಧ ಪಕ್ಷದವ್ರು ನೀವೇನು ಸಾಚಾಗಳಲ್ವಾ ಅಂತ ಕೇಳ್ತಾರೆ. ನಾವು ಸಾಚಾಗಳೋ ಅಲ್ವೋ, ನಾವು ಅಧಿಕಾರದಲ್ಲಿದ್ದಾಗ ನಾವೇನನ್ನ ತಪ್ಪು ಮಾಡಿದರೆ ನೀವು ಕ್ರಮ ತಗೊಳ್ಳಿ, ಏನು ಅಡ್ಡಿ ಇಲ್ವಲ್ಲ. ನಿಮ್ಮ ಕೈಲೇ ED ಇದೆ, ನಿಮ್ಮ ಕೈಯಲ್ಲೇ CBI ಇದೆ, ನಿಮ್ಮ ಕೈಯಲ್ಲೇ ಇನ್ಕಮ್ ಟ್ಯಾಕ್ಸ್ ಇದೆ, ನಿಮ್ಮ ಹತ್ರನೇ ಎಲ್ಲ ಸಂಸ್ಥೆಗಳನ್ನೆಲ್ಲ ನೀವೇ ಕಪ್ಪಿ ಮುಷ್ಟಿಲಿ ಇಟ್ಕೊಂಡಿದ್ದೀರ ದೇಶದಲ್ಲಿ. ಸುಮ್ಮನೆ ವಿರೋಧ ಪಕ್ಷದವ್ರ ಮೇಲೆ, ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಆಪಾದನೆ ಮಾಡ್ತೀರಾ? ಅವ್ರಿಗೆ ಭಾಳ ಆತ್ಮೀಯರಾಗಿದ್ದವ್ರು ನೀವೇ ಅಲ್ವಾ? ಅಲ್ವಾ?
ಸರ್, ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ ಮುಖನ ಒಂದ್ಸಲಿ ನೋಡ್ಕೋಬೇಕಂತ ಸರ್.
ಅಲ್ಲ ಅಂದ್ರ
ಕಾಂಗ್ರೆಸ್ ಲೀಡರ್ಗಳೆಲ್ಲಾನು ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ ಬೆನ್ನು ನೀವು ನೋಡ್ಕೋಬೇಕಂತ ಸರ್.
ಕಣ್ಣೆಲ್ಲ ಮುಖಂಡ್ರಿ.
ಈಗ ನಮ್ಮ ಮುಖ ನಾವು ಕನ್ನಡಿಲಿ ನೋಡಿದ್ರು ಒಂದೇ ಥರ ಇರುತ್ತೆ, ಹಾಗೆ ನೋಡಿದ್ರು ಒಂದೇ ಥರ ಇರುತ್ತೆ.
ಸುಧಾಕರ್ ಹೇಳಿದ್ದಾರೆ
ಅವ್ರ ಮುಖಗಳು ಕನ್ನಡಿಲಿ ಒಂಥರ ಕಾಣಿಸುತ್ತೆ, ನೇರವಾಗಿ ಒಂಥರ ಕಾಣಿಸುತ್ತೆ.
ಸರಿ, ನಿಮ್ಮ ಪ್ರೊಟೆಸ್ಟ್ನ ಉದ್ದೇಶ ಏನ್ ಸರ್?
ಇವತ್ತು ಪ್ರೊಟೆಸ್ಟ್ನ ಉದ್ದೇಶ ಒಂದು ವಿನೂತನವಾಗಿ ಮಾಡಿರ್ತಕ್ಕಂಥದ್ದು. ಹಿಂದೆ ಪೆಟ್ರೋಲ್ ಬೆಲೆ 100 ರೂಪಾಯಿ ರೀಚ್ ಆದಾಗ ನಾವು ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪೆಟ್ರೋಲ್ ಬಂಕ್ಗಳ ಹತ್ರ ಮಾಡಿದ್ವಿ ನಾವು, ಜನರ ಗಮನವನ್ನು ಸೆಳೆಯೋದಕ್ಕೆ. ಪೆಟ್ರೋಲು ಡೀಸೆಲ್ 100 ರೂಪಾಯಿ ರೀಚ್ ಆಯ್ತಲ್ಲ, ಅವತ್ತು ಮಾಡಿದ್ವಿ. ಇವತ್ತೊಂದು 300 ಸ್ಥಳಗಳಲ್ಲಿ BJP ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ತೋರಿಸುವಂಥ ಕೆಲಸವನ್ನು ಸರ್ಕಲ್ಗಳಲ್ಲಿ ಯಾರಿಗೂ ತೊಂದರೆ ಆಗಿದೆ, ಟ್ರಾಫಿಕ್ಗೂ ತೊಂದರೆ ಆಗಿದೆ, ಜಾಸ್ತಿ ಜನ ಸೇರಿದೆ, ಇದನ್ನು ಮಾಡ್ತಾ ಇದ್ದೀವಿ.
ಸರ್. ಈಗ ಸರ್, ಮೋದಿ, ನಡ್ಡಾ ಸೇರಿದಂತೆ ಬಹಳಷ್ಟು ನಾಯಕರು ದೆಹಲಿಯಿಂದ ಬರ್ತಾ ಇದ್ದಾರೆ ಏನ್ ಸರ್, ಅವ್ರಿಗೆ ಮುಜುಗರ ಉಂಟು ಮಾಡೋದಕ್ಕೆ ಈ ರೀತಿಯ ಪ್ರೊಟೆಸ್ಟ್ ನಡೀತಾ ಇದೆಯಾ?
ಈಗ ಅವರು ಚುನಾವಣೆ ಸಂದರ್ಭದಲ್ಲಿ BJP ನಾಯಕರಿಗೆ, ನರೇಂದ್ರ ಮೋದಿ ಅವರಿಗೆ ಅಥವಾ ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ ಕರ್ನಾಟಕ ಜ್ಞಾಪಕ ಬಂತು. ಅದಕ್ಕೆ ಮುಂಚೆ ಅತಿವೃಷ್ಟಿ ಆಗಿದ್ದಾಗ, ಅನಾವೃಷ್ಟಿ ಆಗಿದ್ದಾಗ, ಈ ಕೋವಿಡಲ್ಲಿ ಜನ ಕಷ್ಟದಲ್ಲಿದ್ದಾಗ ಈ ಯಾವ ಲೀಡರ್ಗಳು ಬರಲಿಲ್ಲ ಕರ್ನಾಟಕಕ್ಕೆ. ಅಥವಾ ಈ 25 ಜನ ಗೆದ್ದೋಗಿರ್ತಕ್ಕಂಥ MPಗಳು ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ GST ಇರ್ಬೋದು, ಅನುದಾನದ ಬಗ್ಗೆ ಪಾರ್ಲಿಮೆಂಟಲ್ಲಿ ಮಾತಾಡೋದಿಲ್ಲ. ಹಿಮಾಚಲ ಪ್ರದೇಶಕ್ಕೂ ಹೋದರು, ದಂಡೆತ್ತು ಹೋದರು, ಕಲ್ಕತ್ತಾಗೂ ಹೋದರು, ಅಂದರೆ ವೆಸ್ಟ್ ಬೆಂಗಾಲ್ಗೆ, ಕೇರಳ ಬಂದರು, ತಮಿಳ್ನಾಡು ಬಂದರು, ಆಂಧ್ರ ಬಂದರು, ತೆಲಂಗಾಣ ಬಂದರು, ಎಲ್ಲೂ ಬೇಳೆಕಾಯಿ ಬೇಯಲಿಲ್ಲ ಅವ್ರದ್ದು. ಈಗ ಕರ್ನಾಟಕ ಚುನಾವಣೆ ಬಂತಲ್ಲ, ಕರ್ನಾಟಕ ಜನ ಜ್ಞಾಪಕ ಬರ್ತಾ ಇದ್ದಾರೆ. ಯಾವುದೋ ರೇಷನ್ ಕಾರ್ಡ್ ಕೊಡೋಕ್ಕೂ ಬರ್ತಾರೆ ಮುಂದಕ್ಕೆ. ಮೊನ್ನೆ ಹಕ್ಕುಪತ್ರ ಕೊಡೋಕೆ ಬಂದಿದ್ರು, ಈಗ ರೇಷನ್ ಕಾರ್ಡ್ ಕೊಡೋಕ್ಕೂ ಬರ್ತಾರೆ.
ಆಯ್ತು ಆಯ್ತು, ಮಾತಾಡಿ.
ಸರ್ ಅಲ್ಲ ಸರ್, ಈಗ ಇಷ್ಟೊಂದೆಲ್ಲ ಎಲ್ಲಾ ಕಡೆ ಇದ್ ಮಾಡ್ತಾ ಇದ್ದಾರೆ, ಟ್ರಾಫಿಕ್ ಜಾಮ್ ಎಲ್ಲ ಆಗಲ್ಲ ಸರ್? ಎಲ್ಲ ಜನಗಳು ತೊಂದರೆ ಆಗಲ್ಲ ಸರ್?
ಏನು ತೊಂದರೆ ಇಲ್ಲ, ಯಾವ ತೊಂದರೆನೂ ಇಲ್ಲ. ಸಾರ್ವಜನಿಕರಿಗೆ ಒಂದು ನಯಾ ಪೈಸೆ ಅಷ್ಟು ತೊಂದರೆ ಆಗಿದೆ. ಇದು ಪ್ರೊಟೆಸ್ಟ್ ಮಾಡ್ತಿರ್ತಕ್ಕಂಥದ್ದು.
Thank.